ರಿಯೋ ಡಿಜನೇರೋದಲ್ಲಿ ನಡೆದ 17ನೇ ಬ್ರಿಕ್ಸ್ ಶೃಂಗಸಭೆಯಲ್ಲಿ ಚುರುಕಾಗಿ ಓಡಾಡಿ ಶೃಂಗಸಭೆಯ ಜೊತೆಗೆ ಹಲವು ರಾಷ್ಟ್ರಗಳ ನಾಯಕರೊಂದಿಗೆ ಪ್ರತ್ಯೇಕ ಮಾತುಕತೆಗಳನ್ನು ನಡೆಸಿದ ಪ್ರಧಾನಿ ನರೇಂದ್ರ ಮೋದಿ ಬ್ರೆಜಿಲ್ನ ರಾಜಧಾನಿ ಬ್ರೆಸಿಲಿಯಾಗೆ ಭೇಟಿ ಕೊಟ್ಟಿದ್ದಾರೆ. ಬ್ರೆಸಿಲಿಯಾ ವಿಮಾನ ನಿಲ್ದಾಣದಲ್ಲಿ ಮೋದಿಯವರಿಗೆ ಮಹಿಳೆಯರ ಬ್ಯಾಂಡ್ನಿಂದ ಭವ್ಯವಾದ ಸ್ವಾಗತ ಸಿಕ್ಕಿತು. 2026ರಲ್ಲಿ ನಡೆಯುವ ಬ್ರಿಕ್ಸ್ ಶೃಂಗಸಭೆಗೆ ಭಾರತವನ್ನ ಅಧ್ಯಕ್ಷರನ್ನಾಗಿ ಮಾಡಲು ಸದಸ್ಯ ರಾಷ್ಟ್ರಗಳು ಒಮ್ಮತದಿಂದ ಒಪ್ಪಿಗೆ ಕೊಟ್ಟಿವೆ. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಮುಂದಿನ ವರ್ಷ ಭಾರತದಲ್ಲೇ ವಿಶ್ವ ವೇದಿಕೆಯು ಸಿದ್ಧವಾಗಲಿದೆ. ಈ ವರ್ಷದ ಸಭೆಯಲ್ಲಿ ಮೋದಿಯವರು ಭಯೋತ್ಪಾದನೆಯ ನಿಗ್ರಹ ಮತ್ತು ಜಾಗತಿಕ ಸಂಸ್ಥೆಗಳಲ್ಲಿ ಆಗಬೇಕಾಗಿರುವ ಬದಲಾವಣೆಗಳ ಬಗ್ಗೆ ಒತ್ತಿ ಹೇಳಿದ್ದಾರೆ. ಬ್ರಿಕ್ಸ್ನ ರಾಷ್ಟ್ರಗಳು ಪರಸ್ಪರ ಬೆಳವಣಿಗೆಗೆ ಆರ್ಥಿಕ ಸಹಕಾರವನ್ನು ಕೊಡುವ ವ್ಯವಸ್ಥೆಯ ಬಗ್ಗೆಯೂ ಮಾತನಾಡಿದ್ದಾರೆ. 2 ದಿನಗಳ ಬ್ರಿಕ್ಸ್ ಸಭೆಯಲ್ಲಿ ಭಾಗಿಯಾಗಿ ಅಲ್ಲಿಂದ ನೇರವಾಗಿ ಬ್ರೆಜಿಲ್ನ ರಾಜಧಾನಿಗೆ ಮೋದಿ ಭೇಟಿ ಕೊಟ್ಟಿದ್ದಾರೆ. ಬ್ರೆಸಿಲಿಯಾ ವಿಮಾನ ನಿಲ್ದಾಣದಲ್ಲಿ ಬಟಾಲಾ ಮುಂಡೋ ಬ್ಯಾಂಡ್ ಅದ್ಭುತ ಸಂಯೋಜನೆಯನ್ನ ನುಡಿಸಿತು. ಅಫ್ರೋ ಬ್ರೆಜಿಲಿಯನ್ ತಾಳವಾದ್ಯವನ್ನ, ಸಾಂಬಾ ರೆಗ್ಗಿ ಪ್ರದರ್ಶನವನ್ನ ಮಹಿಳೆಯರ ತಂಡವು ಕೊಟ್ಟಿತು. ಬಹಳ ಹೊತ್ತು ಮೋದಿಯವರು ಆ ಪ್ರದರ್ಶನವನ್ನು ಆನಂದಿಸಿ ಚಪ್ಪಾಳೆ ತಟ್ಟಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇನ್ನು ಭಾರತೀಯ ಸಮುದಾಯವು ಮೋದಿಯವರನ್ನ ಆತ್ಮೀಯವಾಗಿ ಸ್ವಾಗತಿಸಿತು. ಅಲ್ಲಿ ಹಿಂದೂ ಸಂಪ್ರದಾಯವನ್ನ ಅಳವಡಿಸಿಕೊಂಡಿರೋ ಗುಂಪೊಂದು ಮೋದಿಯವರ ಎದುರು ಶಿವತಾಂಡವ ಸ್ತೋತ್ರದ ಪಠಣವನ್ನ ಶುರು ಮಾಡಿದರು. ಭಾರತದ ನೆಲದ ವೇದಗಳನ್ನು ವಿಶ್ವಗಳಲ್ಲಿ ಅಭ್ಯಾಸ ಮಾಡಲಾಗುತ್ತಿದೆ. ಬ್ರೆಜಿಲ್ನಲ್ಲೂ ವೇದ ಮಂತ್ರಗಳ ಪಠಣ ಅಭ್ಯಾಸಗಳು ನಡೆಯುತ್ತಿವೆ. ಒಂದು ಕಡೆ ಬ್ರೆಜಿಲ್ನ ಸಾಂಬಾ ರೆಗ್ಗಿಯ ಸಂಪ್ರದಾಯ, ಮತ್ತೊಂದು ಕಡೆ ಭಾರತದ ವೇದ ಮಂತ್ರಗಳ ಘೋಷಣೆಗಳು ಗಮನ ಸೆಳೆದವು.
ಸಿದ್ಧಿವಿನಾಯಕಾಯ.
ಸರ್ವಕಾರ್ಯಕರ್ತ್ರೆ ಸರ್ವವಿಘ್ನ ಪ್ರಶಮನಾಯ ಸರ್ವರಾಜವಶೀಕರಣಾಯ ಸರ್ವಜನ ಸರ್ವಸ್ತ್ರೀ ಸರ್ವಪುರುಷ ಆಕರ್ಷಣಾಯ ಶ್ರೀ ಓಂ ನಮಃ ಸ್ವಾಹಾ.
ಬ್ರೆಜಿಲ್ ಜೊತೆಗಿನ ಸಂಬಂಧವನ್ನ ಮತ್ತಷ್ಟು ವೃದ್ಧಿಸಲು ಅಧ್ಯಕ್ಷ ಲೂಲಾ ಜೊತೆಗೆ ಬ್ರೆಸಿಲಿಯಾದಲ್ಲಿ ಪ್ರತ್ಯೇಕ ಮಾತುಕತೆಯನ್ನ ಮೋದಿ ನಡೆಸಿದ್ದಾರೆ. ಬ್ರಿಕ್ಸ್ ವೇದಿಕೆಯಲ್ಲಿ ಮೋದಿ ಮತ್ತು ಲೂಲಾ ಅವರ ಸ್ನೇಹ ಅಪ್ಪುಗೆಯೂ ಗಮನ ಸೆಳೆದಿದೆ. ಉಭಯ ರಾಷ್ಟ್ರಗಳ ನಡುವೆ ವ್ಯಾಪಾರ, ರಕ್ಷಣೆ, ಇಂಧನ, ಬಾಹ್ಯಾಕಾಶ, ತಂತ್ರಜ್ಞಾನ, ಕೃಷಿ, ಆರೋಗ್ಯ ಹಾಗೂ ಜನರ ನಡುವಿನ ಸಂಬಂಧಗಳ ಬಗ್ಗೆ ಚರ್ಚೆ ನಡೆಸಲಿವೆ. ಮೋದಿಯವರು ಬ್ರೆಸಿಲಿಯಾದಲ್ಲಿ ಸಭೆಯ ಬಳಿಕ ನಮೀಬಿಯಾಗೆ ಪ್ರಯಾಣ ಮಾಡಲಿದ್ದಾರೆ. ನಮೀಬಿಯಾ ಸಂಸತ್ನಲ್ಲೂ ಮೋದಿಯವರು ಭಾಷಣ ಮಾಡಲಿದ್ದಾರೆ.